ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ದೇವರ ಕೋಣೆ ಇದ್ದೇ ಇರುತ್ತೆ. ದೇವರ ಆರಾಧನೆಯನ್ನು ಕೂಡ ಮಾಡುತ್ತಾರೆ. ಆದರೆ ದೇವರ ಕೋಣೆಯನ್ನು ಯಾಕೆ ಶುಚಿ ಮಾಡಬೇಕು, ಯಾವ ವಿಧಾನದಲ್ಲಿ ಶುಚಿ ಮಾಡಬೇಕು, ಯಾವ ದಿನ ಶುಚಿ ಮಾಡಬೇಕು ಎನ್ನುವುದು ಮಾತ್ರ ತಿಳಿದಿರುವುದಿಲ್ಲ. ಕೆಲವರು ಹೇಗೆ ಬೇಕಾಗಿ ದೇವರ ಮನೆಯನ್ನು ಇಟ್ಟುಕೊಂಡಿರುತ್ತಾರೆ. ಅಂಥವರ ಮನೆಯಲ್ಲಿ ದರಿದ್ರ ಅನಿಷ್ಟ ತುಂಬಿ ತುಳುಕಾಡುತ್ತಿರುತ್ತದೆ. ನಾವು ದೇವರ ಕೋಣೆಯನ್ನು ಹೇಗೆ ಶುಚಿಗೊಳಿಸಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶಾಸ್ತ್ರದಲ್ಲಿ ದೇವರ ಕೋಣೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಹೇಗೆ ಎಂಬುದನ್ನು ಹೇಳಲಾಗಿದೆ. ಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದರಿಂದ ಅಲ್ಲಿ ದೈವಿಕ ಶಕ್ತಿ ನೆಲೆಯಾಗುವುದು. ಶಾಸ್ತ್ರದ ಪ್ರಕಾರ ನಾವು ದೇವರ ಕೋಣೆಯನ್ನು ಹೇಗೆ ಸ್ವಚ್ಛಗೊಳಿಸಬೇಕು, ದೇವರ ಕೋಣೆಯನ್ನು ಈ ರೀತಿಯಾಗಿ ಸ್ವಚ್ಛ ಮಾಡಿಕೊಳ್ಳುವುದು ಉತ್ತಮ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನ ದೇವರ ಮನೆಯನ್ನು ಪೂಜೆ ಮಾಡುವ ಸಮಯದಲ್ಲಿ ಮಾತ್ರ ತೆರೆಯುತ್ತಾರೆ. ಇನ್ನು ಎಷ್ಟೋ ಜನ ವಾರಕ್ಕೆ 15 ದಿವಸಕ್ಕೆ ಒಂದು ಸಾರಿ ದೇವರ ಮನೆಯನ್ನು ಸ್ವಚ್ಛ ಮಾಡುತ್ತಾರೆ. ನಾವು ಯಾವುದೇ ಕಾರಣಕ್ಕೂ ಆ ರೀತಿಯೆಲ್ಲ ಮಾಡಬಾರದು. ಏಕೆಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ದೇವತೆಗಳು ವಾಸ ಮಾಡಬೇಕು ಎಂದರೆ ನಾವು ನಮ್ಮ ಮನೆ ದೇವರ ಮನೆಯನ್ನು, ನಮ್ಮ ದೇಹವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ದೇವರ ಕೋಣೆಯನ್ನು ನಾವು ಯಾವಾಗಲೂ ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಯಾವ ಸ್ಥಳದಲ್ಲಿ ಶುದ್ಧತೆ ಮತ್ತು ಸ್ವಚ್ಛತೆ ಇರುತ್ತದೆಯೋ ಅಂತಹ ಮನೆಯಲ್ಲಿ ಯಾವಾಗಲೂ ದೇವಾನುದೇವತೆಗಳು ನೆಲೆಸುತ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಲಕ್ಷ್ಮೀ ದೇವಿ ಕೂಡ ಸ್ವಚ್ಛತೆಯನ್ನು ನೋಡುತ್ತಾಳೆ. ಯಾರ ಮನೆ ತುಂಬ ಗಲೀಜಾಗಿರುತ್ತದೆ, ಯಾರ ಮನೆಯಲ್ಲಿ ಎಲ್ಲಿ ಬೇಕಲ್ಲಿ ಬಟ್ಟೆಗಳು ಕಸದ ರಾಶಿ ಬಿದ್ದಿರುತ್ತದೆ, ಅಂಥವರ ಮನೆಗೆ ಖಂಡಿತ ಲಕ್ಷ್ಮೀ ದೇವಿ ಆಗಮನ ಆಗುವುದಿಲ್ಲ. ಆದರೆ ಯಾವಾಗ ಬೇಕು ಆವಾಗ, ಯಾವ ಸಮಯದಲ್ಲಿ ಬೇಕು ಆ ಸಮಯದಲ್ಲಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದು ನಿಷಿದ್ಧ. ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದಕ್ಕೆ ಶಾಸ್ತ್ರದಲ್ಲಿ ನಿಯಮಗಳನ್ನು ಹೇರಲಾಗಿದೆ. ಶಾಸ್ತ್ರದ ಪ್ರಕಾರ ನಾವು ದೇವರ ಕೋಣೆಯನ್ನು ಯಾವ ರೀತಿಯಾಗಿ ಸ್ವಚ್ಛಗೊಳಿಸಬೇಕು ಎಂಬುದನ್ನು ಈಗ ನೋಡೋಣ. ಯಾವ ದಿನದಲ್ಲಿ ದೇವರ ಕೋಣೆ ಸ್ವಚ್ಛ ಮಾಡಬಾರದು ಎನ್ನುವುದನ್ನು ಮೊದಲು ತಿಳಿದುಕೊಳ್ಳೋಣ. ಶಾಸ್ತ್ರದಲ್ಲಿ ಉಲ್ಲೇಖಿಸುವ ಪ್ರಕಾರ ನಾವು ಏಕಾದಶಿಯ ದಿನದಂದು ಮತ್ತು ಗುರುವಾರದ ದಿನದಂದು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಾರದು. ಈ ಎರಡು ದಿನವೂ ಲಕ್ಷ್ಮೀಪತಿಯಾದ ವಿಷ್ಣು ದೇವನಿಗೆ ಸಮರ್ಪಿತವಾದ ದಿನವಾಗಿದೆ. ಏಕಾದಶಿ ಮತ್ತು ಗುರುವಾರದ ದಿನದಂದು ದೇವರ ಕೋಣೆಯಲ್ಲಿನ ಫೋಟೋ ಅಥವಾ ವಿಗ್ರಹಗಳನ್ನು ತೆಗೆದು ಸ್ವಚ್ಛ ಮಾಡುವುದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ತಾಂಡವವಾಡುವುದು. ಇದರಿಂದ ದುರದೃಷ್ಟವು ನಿಮ್ಮ ಕುಟುಂಬವನ್ನು ಪ್ರವೇಶಿಸುತ್ತದೆ. ನೀವು ಬಡತನ ಮತ್ತು ದುರದೃಷ್ಟದಿಂದ ಪಾರಾಗಲು ಬಯಸಿದರೆ ಈ ಎರಡು ದಿನಗಳಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಲು ಹೋಗಬೇಡಿ ಸ್ನೇಹಿತರೆ.
ಇನ್ನು ನಾವು ದೇವರ ಕೋಣೆಯನ್ನು ಸ್ವಚ್ಛತೆಗೆ ಈ ದಿನಗಳು ತುಂಬ ಶುಭ ದಿನಗಳು ಸ್ನೇಹಿತರೆ. ಕೆಲವೊಂದು ದಿನದಂದು ನಾವು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದು ಅತ್ಯಂತ ಶುಭವೆಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ನೀವು ದೇವರ ಕೋಣೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಬಯಸಿದರೆ ಶುಕ್ರವಾರದ ದಿನದಂದು ಮತ್ತು ಶನಿವಾರದ ದಿನದಂದು ಸ್ವಚ್ಛಗೊಳಿಸುವುದು ಉತ್ತಮ. ಶುಕ್ರವಾರ ಮತ್ತು ಶನಿವಾರದ ದಿನ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದರಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಇದಲ್ಲದೆ ಗುರುವಾರದ ದಿನವನ್ನು ಹೊರತುಪಡಿಸಿ ಯಾವಾಗ ಬೇಕಾದರೂ ಸ್ವಚ್ಛಗೊಳಿಸಿಕೊಳ್ಳಿ ಸ್ನೇಹಿತರೆ. ಗುರುವಾರ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬಾರದು. ಸ್ವಚ್ಛಗೊಳಿಸುವ ನೀರು ಮತ್ತು ಬಟ್ಟೆ ಹೀಗಿರಲಿ. ದೇವರ ಕೋಣೆಯನ್ನಾಗಿರಬಹುದು ಅಥವಾ ದೇವರ ಕೋಣೆಯಲ್ಲಿ ಇಟ್ಟಿರುವ ವಿಗ್ರಹ ಅಥವಾ ಫೋಟೋಗಳನ್ನಾಗಿರಬಹುದು. ಕೊಳಕು ನೀರಿನಿಂದ ಅಥವಾ ಅಶುದ್ಧವಾದ ಬಟ್ಟೆಯಿಂದ ಸ್ವಚ್ಛಗೊಳಿಸಬಾರದು. ಇದಕ್ಕಾಗಿ ನಾವು ಶುದ್ಧವಾದ ನೀರನ್ನು ಮತ್ತು ಶುಚಿಯಾದ ಬಟ್ಟೆಯನ್ನು ಬಳಸುವುದು ಒಳ್ಳೆಯದು. ಅಶುದ್ಧವಾದ ನೀರಿನಿಂದ ಮತ್ತು ಬಟ್ಟೆಯಿಂದ ದೇವರ ಕೋಣೆಯನ್ನು ಸ್ವಚ್ಛ ಮಾಡುವುದರಿಂದ ಅಲ್ಲಿ ನೆಲೆಸಿರುವ ಧನಾತ್ಮಕ ಶಕ್ತಿಯು ದೂರವಾಗುತ್ತದೆ ಸ್ನೇಹಿತರೆ. ಹಾಗೂ ಅದರಿಂದ ನಮಗೆ ತುಂಬಾ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಧನಾತ್ಮಕ ಶಕ್ತಿ ನಾಶವಾಗಿ ನಮ್ಮ ಜೀವನ ತುಂಬ ಕಷ್ಟದಿಂದ ತುಂಬಿರುತ್ತದೆ. ಇನ್ನು ಈ ಸಮಯದಲ್ಲಿ ದೇವರ ಕೋಣೆಯನ್ನು ಸ್ವಚ್ಛ ಮಾಡಬೇಡಿ. ಶಾಸ್ತ್ರದ ಪ್ರಕಾರ ಮನೆಯ ದೇವರ ಕೋಣೆಯನ್ನು ಎಂದಿಗೂ ಸೂರ್ಯಾಸ್ತದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ಸ್ವಚ್ಛಗೊಳಿಸಬಾರದು. ಏಕೆಂದರೆ ರಾತ್ರಿ ಸಮಯದಲ್ಲಿ ದೇವರುಗಳು ನಿದ್ರೆಗೆ ಜಾರುತ್ತಾರೆ. ಅಂತಹ ಸಮಯದಲ್ಲಿ ನಾವು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದರಿಂದ ಅವರ ನಿದ್ರೆಗೆ ಭಂಗ ಉಂಟಾಗುವುದು. ಇನ್ನು ಸೂರ್ಯಾಸ್ತದ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಸಂಚಾರವನ್ನು ಮಾಡುತ್ತಾಳೆ. ಈ ಸಮಯದಲ್ಲಿ ಮನೆಯಲ್ಲಿನ ಕಸವನ್ನು ಹೊರಗೆ ಹಾಕುವುದರಿಂದ ಆಕೆಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ದೇವರ ಕೋಣೆಯನ್ನು ನೀವು ಸ್ವಚ್ಛಗೊಳಿಸುವಾಗ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ರೀತಿಯಾಗಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದರಿಂದ ಧನಾತ್ಮಕ ಶಕ್ತಿ, ದೇವರ ಆಶೀರ್ವಾದ ಅಲ್ಲಿ ನೆಲೆಯಾಗುತ್ತದೆ. ಸ್ನೇಹಿತರೆ, ಲಕ್ಷ್ಮೀ ದೇವಿ ಯಾರ ಮನೆಗೆ ಬರುತ್ತಾಳೋ ಅಂಥವರ ಮನೆಯಲ್ಲಿ ಅವರ ಜೀವನ, ಅವರ ಸುಖ, ನೆಮ್ಮದಿಯಿಂದ ಜೀವನ ನಡೆಸುತ್ತಾರೆ. ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿ ಇರುವುದಿಲ್ಲವೋ ಅಂಥವರ ಜೀವನ ಯಾರಿಗೂ ಬೇಡವಾದಂತಹ ಜೀವನ ಆಗಿರುತ್ತದೆ ಸ್ನೇಹಿತರೆ. ಯಾರು ಯಾರ ಮನೆಯಲ್ಲೂ ಯಾವಾಗಲೂ ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಬೇಕು. ಹೇಗೆ ಬೇಕಾಗೆ ಮನೆಯನ್ನು ಇಟ್ಟುಕೊಳ್ಳಬಾರದು. ನಾವು ರಾತ್ರಿ ಸಮಯದಲ್ಲಿ ಅಥವಾ ಸೂರ್ಯ ಅಸ್ತಮದ ಸಮಯದಲ್ಲಿ ನಾವು ಉಗುರುಗಳನ್ನು ಕಟ್ ಮಾಡುವುದು ಹಾಗೂ ಕಸವನ್ನು ಗುಡಿಸುವುದು, ತಲೆಯನ್ನು ಬಾಚುವುದು ಹಾಗೂ ಬಟ್ಟೆಯನ್ನು ತೊಳೆಯುವುದು ನಿಷಿದ್ಧ ಸ್ನೇಹಿತರೆ. ಇದನ್ನೆಲ್ಲ ನಾನು ಹೇಳುತ್ತಿಲ್ಲ, ಇದೆಲ್ಲ ಶಾಸ್ತ್ರದಲ್ಲೇ ಉಲ್ಲೇಖವಿದೆ. ಎಷ್ಟು ಜನ ಕೇಳುತ್ತಾರೆ, ಇದು ನಿನಗೆ ಗೊತ್ತಾ, ಇದರಿಂದ ನೀನು ತಿಳಿದುಕೊಂಡಿದ್ದೀಯಾ ಎನ್ನುವ ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳನ್ನು ನಾವು ಒಂದು ಪುಸ್ತಕ ಅಥವಾ ಉಲ್ಲೇಖ ಇರುವಂತಹ ಸ್ಥಳಗಳಲ್ಲಿ ಮಾಹಿತಿಯನ್ನು ಹುಡುಕಿ ಆನಂತರ ನಿಮಗೆ ತಿಳಿಸುವ ಪ್ರಯತ್ನ ಮಾಡುತ್ತೇವೆ ಸ್ನೇಹಿತರೆ. ಸುಮ್ಮನೆ ನಾವು ಲೈಕ್ಸ್ಗೋಸ್ಕರ ಅಥವಾ ವ್ಯೂಸ್ಗೋಸ್ಕರ ಏನು ಬೇಕಾಗೆ ವಿಡಿಯೋವನ್ನು ಮಾಡಿ ಹಾಕುವುದಿಲ್ಲ. ಮಾತನಾಡುವ ಮುನ್ನ ಯೋಚನೆ ಮಾಡಿ ಆನಂತರ ಮಾತನಾಡಬೇಕು. ಸ್ನೇಹಿತರೆ, ಯಾರೇ ಆಗಲಿ ದೇವರ ಕೋಣೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡರೆ ಮಾತ್ರ ಅವರ ಮನೆ ಹಾಗೂ ಅವರ ಮನಸ್ಸು ಶುದ್ಧವಾಗಿರುತ್ತದೆ. ಇನ್ನು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವಾಗ ಸ್ವಲ್ಪ ನೀರಿಗೆ ಅರಿಶಿಣ, ಉಪ್ಪು ಹಾಗೂ ಸ್ವಲ್ಪ ಗೋಮವನ್ನು ಹಾಕಿ ಶುದ್ಧಿ ಮಾಡಿ. ಏಕೆಂದರೆ ನೀವು ಆ ಸ್ಥಳದಲ್ಲಿ ತುಳಿದು ಹೇಗೆ ಬೇಕಾಗಿ ಓಡಾಡಿರುತ್ತೀರ. ಹಾಗಾಗಿ ನೀವು ಗೋಮ, ಅರಿಶಿಣ, ಉಪ್ಪು ಹಾಕಿ ಸ್ವಚ್ಛ ಮಾಡುವುದರಿಂದ ಅದು ಜಾಗ ಶುದ್ಧತೆ ಆಗುತ್ತದೆ. ಹಾಗೂ ನೀವು ತಲೆ ಕೂದಲನ್ನು ಬಾಚಿ ಎಲ್ಲಿ ಬೇಕಲ್ಲಿ ಬಿಸಾಡಬಾರದು ಸ್ನೇಹಿತರೆ. ಏಕೆಂದರೆ ಅದು ಕೂಡ ದೇವರ ಕೋಣೆಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತದೆ. ಇದರಿಂದಲೂ ಅಪಶಕನ ಆಗುತ್ತದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಬೇಕು, ನಿಮ್ಮ ದೇವರ ಮನೆಯಲ್ಲಿ ನಿಮ್ಮ ಮನೆ ದೇವರುಗಳು, ಕುಲದೇವರುಗಳು ನೆಲೆಸಬೇಕು ಎಂದುಕೊಂಡಿದ್ದರೆ ಈ ತಪ್ಪುಗಳನ್ನು ಮಾಡಲಿಕ್ಕೋಗಬೇಡಿ ಸ್ನೇಹಿತರೆ. ಯಾವಾಗಲೂ ಮಡಿ ಮೈಲಿಗೆ ಶುದ್ಧತೆ ಎಲ್ಲಿರುತ್ತದೆಯೋ ಅಂಥ ಜಾಗದಲ್ಲಿ ಮಾತ್ರ ದೇವತೆಗಳು ವಾಸ ಮಾಡುತ್ತಾರೆ. ಮೊದಲು ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಿ ಸ್ನೇಹಿತರೆ. ಮನಸ್ಸಲ್ಲಿ ಒಂದು ಹಾಗೂ ಬಾಯಲ್ಲಿ ಒಂದು ಹೇಳಿಕೊಂಡು ಪೂಜೆ ಮಾಡಿದರೆ ಯಾವುದೇ ಪೂಜೆ ಫಲವನ್ನು ಕೊಡುವುದಿಲ್ಲ. ಮೊದಲು ನಿಮ್ಮನ್ನು ನೀವು ಸ್ವಚ್ಛ ಮಾಡಿಕೊಳ್ಳಿ, ಆನಂತರ ನೀವು ದೇವರ ಕೋಣೆಯನ್ನು ಶುದ್ಧ ಮಾಡಿ. ಸ್ನೇಹಿತರೆ, ಯಾರಿಗೇ ಆಗಲಿ ಅವರದ್ದೇ ಆದಂತಹ ದೇವರ ಕೋಣೆ ಇದ್ದೇ ಇರುತ್ತದೆ. ಅಂಥವರು ದಯವಿಟ್ಟು ದೇವರ ಕೋಣೆಯನ್ನು ಹೇಗೆ ಬೇಕಾಗಿ ತೆರೆದು ಇಟ್ಟುಕೊಳ್ಳಬೇಡಿ. ಏಕೆಂದರೆ ಯಾರು ಬೇಕಾದರೂ ಅದನ್ನು ಬಂದು ವೀಕ್ಷಿಸಬಹುದು. ಏಕೆಂದರೆ ದೇವರ ಕೋಣೆಯಲ್ಲಿ ಯಾರು ಕೂಡ ಹೋಗಿ ನೋಡುವಂಥದ್ದಲ್ಲ. ಹಾಗಾಗಿ ದೇವರ ಕೋಣೆಗೆ ಪೂಜೆ ಪುನಸ್ಕಾರ ಆದ ಮೇಲೆ ಚಿಲಕವನ್ನು ಹಾಕಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಜೈ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.